ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, chinnaswamy stadium ಬಳಿ ಕಾಲ್ತುಳಿತ ಆಗಿ ಸುಮಾರು ಹದಿಮೂರು ದಿನಗಳು ಕಳೆದೇ ಹೋಯ್ತು. ಆದರೆ ಸರ್ಕಾರದ ಕಥೆ ಏನು, ಅದರ ತನಿಖೆಗಳು ಎಲ್ಲಿಗೆ ಬಂದಿವೆ ಅನ್ನೋದನ್ನು ಮಾತ್ರ ಇನ್ನೂ ಹೇಳ್ತಾನೇ ಇಲ್ಲ. ಆದರೂ ಕೊನೆಗೂ ನಮ್ಮದೇನು ತಪ್ಪಿಲ್ಲ ಅನ್ನೋದನ್ನು ಹೇಳಿದ್ದ ಸಿದ್ದು ಸರ್ಕಾರ ಮತ್ತೆ ಅಮಾನತು ಮಾಡಿರೋ ips ಅಧಿಕಾರಿಗಳನ್ನು ವಾಪಸ್ ಕೆಲಸಕ್ಕೆ ಇವರೇ ಕರೆಸಿಕೊಳ್ತಾರೆ. ಅದರಲ್ಲೂ ಮಾಡಿರೋ ಅಮಾನತನ್ನು ಸಿದ್ದರಾಮಯ್ಯ ಅವರೇ ಹಿಂಪಡೆಯೋ ಯೋಚನೆಗಳನ್ನು ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇನ್ನು ಈಗ ಸಿದ್ದರಾಮಯ್ಯ ಸರ್ಕಾರ ಈ ಕಾಲ್ತುಳಿತವನ್ನು ಮಾಡಿಸಿದವರು ಯಾರು ಅನ್ನೋದನ್ನು ಈಗ ಹೇಳಿಕೊಳ್ತಾ ಇದೆ. ಆದರೆ ಅದಕ್ಕೆಲ್ಲ ಸಾಕ್ಷಿಗಳನ್ನು ಹುಡುಕಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿದ್ದು ಸರ್ಕಾರ ಅಯ್ಯೋ ias ಅಧಿಕಾರಿಗಳನ್ನ ತನಿಖೆ ಮಾಡೋಕೆ ಏನೂ ಇಲ್ಲ, ಅವರದ್ದೇನು ತಪ್ಪಿಲ್ಲ ಅನ್ನೋ ಕ್ಲೀನ್ ಚಿಟ್ಟನ್ನು ಇವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರೋ ias ಅಧಿಕಾರಿಗಳಿಗೆ ಕೊಡ್ತಾ ಇದ್ದಾರೆ. ಹಾಗಾದ್ರೆ ips ಅಧಿಕಾರಿಗಳ ಅಮಾನತನ್ನ ಸಿದ್ದು ಸರ್ಕಾರ ರದ್ದು ಮಾಡೋ ಯೋಚನೆ ಮಾಡ್ತಿರೋದ್ಯಾಕೆ? ias ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಲ್ಲ ಅಂತಿರೋದ್ಯಾಕೆ? ಸಿದ್ದರಾಮಯ್ಯ ಅವರ ಸರ್ಕಾರ ವಿಡಿಯೋದಲ್ಲಿ ಕಂಡು ಹಿಡಿದ ಆ ಅಪರಾಧಿಗಳು ಯಾರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, R C B victory celebration ಮಾಡೋಕೆ ಬಂದಿದ್ದವರಲ್ಲಿ ಹನ್ನೊಂದು ಜನರ ಸ್ಮಶಾನ ಯಾತ್ರೆ ಆಯಿತು. ಅದಕ್ಕೆ ಕಾರಣ ನಮ್ಮದೇ ಸಿದ್ದರಾಮಯ್ಯ ಅವರ ಸರ್ಕಾರ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಆದರೆ ಅದೇ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ನನ್ನದೇನು ತಪ್ಪಿಲ್ಲ ಅನ್ನೋದನ್ನು ಹೇಳ್ಕೊಂಡು, ಅಯ್ಯೋ ನಮಗೆ ಈ ಕಾರ್ಯಕ್ರಮಗಳು ನಡೆಯುತ್ತವೆ ಅನ್ನೋದೇ ಗೊತ್ತಿರಲಿಲ್ಲ, ಇದಕ್ಕೆಲ್ಲ ನಾವು ಪರ್ಮಿಷನ್ನ ಕೊಟ್ಟೇ ಇಲ್ಲ, ಆದರೂ ಕಾರ್ಯಕ್ರಮವನ್ನು ಮಾಡೋಕ್ಕೆ ಹೋಗಿದ್ರು, ಇದಕ್ಕೆಲ್ಲ ಕಾರಣ rcb ಮತ್ತು ಕೆ ಎಸ್ ಸಿ ಎ ಅನ್ನೋದನ್ನು ಹೇಳಿ rcb ಕೆಲವರನ್ನು ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ಬಂಧನವನ್ನು ಮಾಡಿದ್ರು. ಆದರೆ ಹೈಕೋರ್ಟ್ ಅವರನ್ನು ಬಂಧಿಸಿರೋದೇ ಕಾನೂನು ಬಾಹಿರ ಅನ್ನೋದನ್ನು ಹೇಳಿ ಅವರಿಗೆ ಜಾಮೀನು ಕೊಟ್ಟಿತ್ತು. ಆದರೆ ಸಿದ್ದರಾಮಯ್ಯ ಅದಕ್ಕೂ ಮೊದಲು ಪೊಲೀಸರು ನಮಗೆ ಕಾಲ್ತುಳಿತ ಆದರೂ ಯಾವುದೇ ಮಾಹಿತಿಯನ್ನು ಕೊಟ್ಟಿರಲಿಲ್ಲ, ಎಲ್ಲದಕ್ಕೂ ಕಾರಣ ಈ ಪೊಲೀಸರೇ ಅಂತ ಒಟ್ಟು ಐದು ಅಧಿಕಾರಿಗಳನ್ನು ಅಮಾನತು ಮಾಡಿದ್ರು. ಅಲ್ಲ ರೀ, ಸಿದ್ದರಾಮಯ್ಯ ಅವರ ನೆಟ್ವರ್ಕ್ ಇರಲಿಲ್ವಂತೆ ಅನ್ನೋದನ್ನ ಸಿದ್ದರಾಮಯ್ಯ ಅವರೇ ಹೇಳ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಏನೋ ನಮಗೆ ಮಾಹಿತಿಗಳು ಬಂದಿಲ್ಲ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಏನು ಸುಡುಗಾಡಲ್ಲಿ ಇದ್ರೆ ಇರ್ರಿ, ಈಗ ನೋಡಿದ್ರೆ ಸುಡುಗಾಡಿಗೆ ಹೋದ್ರೂ ನೆಟ್ವರ್ಕ್ ಸಿಗುತ್ತೆ ಅಂಥದ್ರಲ್ಲಿ ಸಿದ್ದರಾಮಯ್ಯ ಮೊಮ್ಮಗನ ಜೊತೆ ದೋಸೆಯನ್ನ ತಿನ್ನೋವಾಗ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ ಅನ್ನೋದನ್ನ ಹೇಳ್ತಾರೆ. ಹಾಳಾಗಿ ಹೋಗ್ಲಿ, ಅವರ ಸುತ್ತಲೂ ಅಷ್ಟೊಂದು ಅಧಿಕಾರಿಗಳು ಮಂತ್ರಿಗಳು ಇರ್ತಾರಲ್ಲ, ಅವರಿಗೂ ಮಾಹಿತಿ ಬಂದಿರ್ಲಿಲ್ವಾ? ಇಲ್ಲ ಅವರ ನೆಟ್ವರ್ಕ್ಗಳು ಇರಲಿಲ್ವಾ? ಏನೋಪ್ಪ ನನಗಂತೂ ಗೊತ್ತಿಲ್ಲ. ಆದರೆ ಹನ್ನೊಂದು ಜನರ ಪ್ರಾಣ ಮಾತ್ರ ಅಷ್ಟೊತ್ತಿಗೆ ಇರಲಿಲ್ಲ. ಈಗ ದಯಾನಂದ್ ಸೇರಿ ಮೂರು ips ಅಧಿಕಾರಿಗಳನ್ನು ಅಮಾನತು ಮಾಡಿದ್ರು. ಆದರೆ ಇದರ ಬಗ್ಗೆ ಇಲ್ಲಿಯವರೆಗೂ ಕೇಂದ್ರ ಗೃಹ ಇಲಾಖೆಗೆ ಯಾಕೆ ಅಮಾನತನ್ನು ಮಾಡಿದ್ದೀವಿ ಅನ್ನೋ ವರದಿಯನ್ನೇ ಕೊಟ್ಟಿಲ್ಲ. ಇವತ್ತೋ ಇಲ್ಲ ನಾಳೆನೋ ಕೊಡ್ತೀವಿ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಸಿದ್ದು ಸರ್ಕಾರಕ್ಕೆ ಇರೋ ಸಮಯ ಕೂಡ ನಾಳೆಯೇ ಲಾಸ್ಟು. ಅದಾದ ನಂತರ ಗೃಹ ಸಚಿವ ಅಮಿತ್ ಶಾ ಇದನ್ನು ನೋಡಿ ರಾಜ್ಯ ಸರ್ಕಾರ ಕೊಟ್ಟಿರೋ ಕಾರಣಗಳು ಸರಿ ಇದಾವ ಅನ್ನೋ ಪರಿಶೀಲನೆಯನ್ನು ಮಾಡಿ ನಂತರ ಸಹಿಯನ್ನು ಹಾಕಿದರೆ ಮಾತ್ರ ಅಮಾನತು ಆಗತ್ತೆ.
ಇಲ್ಲ ಅಂದರೆ ಅದಕ್ಕೆ ಸರಿಯಾದ ಕಾರಣಗಳೇ ಇಲ್ಲ ಅನ್ನೋದನ್ನು ಹೇಳಿ ಅವರು ಸೈಡಿಗೆ ಸಹಿಯನ್ನು ಮಾಡದೇ ಇಡಬಹುದು. ಆಗ ಮತ್ತೆ ಸಿದ್ದು ಸರ್ಕಾರ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. ಆಗ ಸಿದ್ದರಾಮಯ್ಯ ಅವರಿಗೆ ಕಪಾಳ ಮೋಕ್ಷ ಆಗತ್ತೆ. ಹಾಗಾದರೆ ಈಗ ರಾಜ್ಯ ಸರ್ಕಾರ ಕಾರಣಗಳನ್ನು ಏನು ಬೇಕಾದರೂ ಕೊಡ್ತಾರೆ, ಅದನ್ನೆಲ್ಲ ಕೇಂದ್ರ ಗೃಹ ಇಲಾಖೆ ಒಪ್ಪಿಕೊಳ್ಳುತ್ತಾ ಅಂದರೆ ಖಂಡಿತ ಇಲ್ಲ. ಈಗಾಗಲೇ ಜನರು ಕೂಡ ಈ ಅಧಿಕಾರಿಗಳನ್ನು ಅಮಾನತು ಮಾಡಿರೋದ್ರ ವಿರುದ್ಧವಾಗಿ ಅಭಿಯಾನವನ್ನು ಮಾಡಿದ್ದಾರೆ. ಈ ಅಭಿಯಾನದ ಕೆಲವೊಂದು ಬೆಳವಣಿಗೆಗಳು, ರಿಪೋರ್ಟ್ಗಳನ್ನು ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಬಂದಿರೋ ಮಾಹಿತಿಗಳು ಜೊತೆಗೆ I P S ಅಧಿಕಾರಿಗಳನ್ನು ಅಮಾನತು ಮಾಡಿರೋದು ಸರಿಯಿಲ್ಲ, ಎಲ್ಲದಕ್ಕೂ ಕಾರಣ ಅಧಿಕಾರಿಗಳಲ್ಲ, ಕಾರಣ ಕರ್ನಾಟಕ ಸರ್ಕಾರ ಅನ್ನೋ ಒಂದಷ್ಟು ಮಾಹಿತಿಗಳನ್ನು ಸಾರ್ವಜನಿಕರ ಕಡೆಯಿಂದ ಈಗಾಗಲೇ ಅಮಿತ್ ಶಾ ಅವರ ಗೃಹ ಇಲಾಖೆಗೆ ಕಳಿಸಿಕೊಡಲಾಗಿದೆ. ಅದನ್ನು ಕೂಡ ಗಣನೆಗೆ ತೆಗೆದುಕೊಳ್ತಾರೆ. ಜೊತೆಗೆ ಈ I P S ಅಧಿಕಾರಿಗಳು ಇಲ್ಲಿಯವರೆಗೂ ಯಾವ ರೀತಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಅನ್ನೋದನ್ನು ನೋಡಲಾಗತ್ತೆ. ಜೊತೆಗೆ ಇಲ್ಲಿಯವರೆಗೂ ಅದೆಷ್ಟು ಕಪ್ಪು ಚುಕ್ಕೆಗಳು ಇವೆ ಅನ್ನೋದನ್ನು ಗೃಹ ಇಲಾಖೆ ನೋಡುತ್ತೆ. ಹಾಗೆ ನೋಡೋಕೆ ಹೋದರೆ ಅಲ್ಲೇ ಅಮಾನತು ಆಗಿರೋ ಯಾವುದೇ ಅಧಿಕಾರಿಗಳ ಮೇಲೂ ಕಪ್ಪು ಚುಕ್ಕೆ ಅನ್ನೋದೇ ಇಲ್ಲ. ಆದರೆ ಕರ್ನಾಟಕ ಸರ್ಕಾರ ಅವರ ಮೇಲೆ ಕಪ್ಪು ಚುಕ್ಕೆಯನ್ನು ಇಡೋಕೆ ಹೋಗಿ ತನ್ನ ಮೇಲೆ ತಾನೇ ಕಪ್ಪು ಬಣ್ಣವನ್ನೇ ಸುರ್ಕೊಂಡಿದೆ. ಹಾಗಾಗಿ ಇಲ್ಲಿ ಅಮಾನತು ಮಾಡಿರೋದಕ್ಕೆ ರಾಜ್ಯ ಸರ್ಕಾರ ಯಾವುದೇ ಕಾರಣಗಳನ್ನು ಕೊಡಲ್ಲ, ಕೊಡೋದಕ್ಕೆ ಇಲ್ಲ ಬಿಡಿ. ಆ ರೀತಿ ಕೊಟ್ಟರು ಅದನ್ನು ಅಮಿತ್ ಶಾ ಒಪ್ಪಿಕೊಳ್ಳಲ್ಲ, ಗೃಹ ಇಲಾಖೆ ಒಪ್ಪಿಕೊಳ್ಳಲ್ಲ. ಇಲ್ಲಿ ಏನೆಲ್ಲ ನಡೆದಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಅದರ ಬದಲು ಅಮಾನತು ಮಾಡಿರೋದನ್ನು ನಾವೇ ಹಿಂದಕ್ಕೆ ಪಡೆದುಕೊಂಡ್ರೆ ಹೇಗೆ ಅನ್ನೋ ಚಿಂತನೆಯನ್ನು Siddaramaiah, Parameshwar, D K Shivakumar ಮಾತಾಡಿಕೊಂಡು ಈಗ ಮೀಟಿಂಗನ್ನು ಮಾಡಿಕೊಂಡಿದ್ದಾರೆ. ಅಲ್ಲೆಲ್ಲ ಹೋಗಿ ಮುಖಕ್ಕೆ ಉಗಿಸ್ಕೊಂಡು ಕಪಾಳಕ್ಕೆ ಹೊಡಿಸ್ಕೊಂಡು ಬರೋದ್ರ ಬದಲು ಅಮಾನತು ಮಾಡಿರೋ ಅಧಿಕಾರಿಗಳದ್ದು ತಪ್ಪಿದೆ, ಆದರೂ ಅವರು ಇಲ್ಲಿಯವರೆಗೂ ಮಾಡಿರೋ ಕಾರ್ಯಕ್ಷಮತೆಯನ್ನು ನೋಡಿ ಅವರ ಅಮಾನತನ್ನು ರದ್ದು ಮಾಡ್ತಾ ಇದ್ದೀವಿ ಅನ್ನೋ ಕಾರಣವನ್ನು ಹೇಳಿ ವಾಪಸ್ ಕೆಲಸಕ್ಕೆ ಬರೋದಕ್ಕೆ ಹೇಳೋಕೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೂ ಇದೊಂದು ದಂಡಪಿಂಡ ಬಂಡ ಸರ್ಕಾರ. ಹೀಗಿದ್ದಾಗ ಯಾವಾಗ ಏನನ್ನ ಮಾಡ್ತಾರೆ, ಯಾವ ಸಮಯದಲ್ಲಿ ಏನು ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ಯಾವನು ಹೇಳೋಕೆ ಆಗಲ್ಲ. ಇದೆಲ್ಲದರ ಮಧ್ಯೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಈಗಾಗಲೇ ಕ್ಯಾಟ್ಗೆ I P S ಅಧಿಕಾರಿಗಳ ಪರವಾಗಿ ಮಾಜಿ I G ಒಬ್ಬರು ದೂರನ್ನು ಕೊಟ್ಟಿದ್ದಾರೆ. ಈಗ ಅಲ್ಲೂ ಕೂಡ I P S ಅಧಿಕಾರಿಗಳದ್ದು ತಪ್ಪು ಅನ್ನೋದನ್ನ ಸಿದ್ದರಾಮಯ್ಯ ಸರ್ಕಾರ ಸಾಬೀತನ್ನ ಮಾಡಬೇಕಾಗತ್ತೆ. ಅದಕ್ಕೆ ಸಾಕ್ಷಿಗಳೇ ಇಲ್ಲ. ಎಲ್ಲ ಸಾಕ್ಷಿಗಳು ಸರ್ಕಾರದ ವಿರುದ್ಧವೇ ಇರುವಾಗ I P S ಅಧಿಕಾರಿಗಳ ವಿರುದ್ಧ ಎಲ್ಲಿಂದ ಅದ್ಯಾವ ಸಾಕ್ಷಿಗಳನ್ನ ಕೊಡ್ತಾರೋ ಗೊತ್ತಿಲ್ಲ ರೀ. dk shivakumar ಯಾವ್ದ್ಯಾವ್ದೋ ಸಿಡಿಗಳನ್ನ ಮಾಡ್ತಾರೆ ಅನ್ನೋದನ್ನ ಅವರದ್ದೇ ಪಕ್ಷದ ಕೆಲ ನಾಯಕರು ಆಗಾಗ ಹೇಳ್ತಾ ಇರ್ತಾರಪ್ಪ. ಅದಕ್ಕೆ ಅಂತ ಪಾಪ ನಮ್ಮ ಡಿ ಸಿ ಎಂ ಅವರಿಗೆ ಸಿ ಡಿ ಶಿವು ಅನ್ನೋ ನಾಮಕರಣವನ್ನ ಬೇರೆ ಮಾಡ್ಕೊಂಡಿದ್ದಾರೆ. ಅದು ಅವರದ್ದೇ ಪಕ್ಷದವರು, ನಾನಲ್ಲ. ಹಾಗಾಗಿ ಅದೇ ನಿಜ ಆದ್ರೆ ಈ dk shivakumar ಅವರು ಒಂದಷ್ಟು ಸಾಕ್ಷಿಗಳನ್ನ ಸಿ ಡಿಯಲ್ಲಿ ರೆಡಿ ಮಾಡ್ಕೊಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಆಮೇಲೆ ಈ ಸಿ ಡಿ ಕತೆ ನನಗೆ ಗೊತ್ತಿಲ್ಲಪ್ಪ, ಯಾಕಂದ್ರೆ ಅವರದ್ದೇ ಪಕ್ಷದವರು ಯಾವುದೇ ಸಿ ಡಿ ಕೇಸಲ್ಲಿ ತಗ್ಲಾಕೊಂಡ್ರು ಆಗ ಹೇಳೋದು ಆಗ ಮಾತಾಡೋದು. ಪಾಪ ನಮ್ಮ ಉಪಮುಖ್ಯಮಂತ್ರಿಗಳ ವಿರುದ್ಧ ಅವರನ್ನು ನೋಡಿದರೆ ಸಿಡಿ ರೆಡಿ ಮಾಡೋರ ಥರ ಕಾಣಿಸ್ತಾರೇನ್ರಿ? ಪಾಪ ಚಿಕ್ಕ ಮಗು ಥರ ಕಾಣಿಸ್ತಾರೆ. ಆದರೂ ಇದನ್ನೆಲ್ಲ ಅವರದ್ದೇ ಪಕ್ಷದ ಮಂತ್ರಿಗಳೇ ಹೇಳ್ತಾರೆ ಅಂದಮೇಲೆ ನಾವು ನಂಬದೇ ಇರೋದಕ್ಕಾದರೂ ಹೇಗೆ ಸಾಧ್ಯ? ಆದರೂ ಒಂದು ಚೂರು ಅನುಮಾನವನ್ನು ಇಟ್ಕೊಳ್ಳೋಣ ಬಿಡಿ. ಏನೋಪ್ಪ, I P S ಅಧಿಕಾರಿಗಳ ವಿರುದ್ಧ ಈಗ ಸಾಕ್ಷಿಗಳನ್ನು ಕೊಡಬೇಕು. ಸಾಕ್ಷಿಗಳು ಇಲ್ಲ ಅಂದರೆ ರಾಜ್ಯ ಸರ್ಕಾರದೇ ತಪ್ಪು ಅನ್ನೋದನ್ನು ಒಪ್ಕೊಳ್ಬೇಕಾಗತ್ತೆ. ಹಿಂಗಿದ್ದಾಗ ಒಂದು ಕಡೆ ಕ್ಯಾಟ್ ಅಂದರೆ ಟ್ರಿಬ್ಯುನಲ್ನಲ್ಲಿ, ಮತ್ತೊಂದು ಕಡೆ ಕೇಂದ್ರ ಗೃಹ ಇಲಾಖೆಯಲ್ಲಿ I P S ಅಧಿಕಾರಿಗಳದ್ದೇ ತಪ್ಪು ಅನ್ನೋದನ್ನು siddaramaiah ಸರ್ಕಾರ ವರದಿಯನ್ನು ಸಾಕ್ಷಿ ಸಮೇತ ಕೊಡಬೇಕಾಗತ್ತೆ. ಆದರೆ ಇಲ್ಲಿಯವರೆಗೂ ವರದಿಯನ್ನು ಇನ್ನೂ ಕೊಟ್ಟಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಅದೇನನ್ನ ಮಾಡೋ ಚಿಂತನೆಯನ್ನ ಕೈಲಾಗದ ಸರ್ಕಾರ ಮಾಡಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಕೊನೆಗೆ ರಿಪೋರ್ಟ್ ಕೊಟ್ಟರು ಕೂಡ ಅಲ್ಲಿ ಕಪಾಳ ಮೋಕ್ಷ ಸಿದ್ದು ಸರ್ಕಾರಕ್ಕೆ ಆಗತ್ತೆ. ಈಗ ರಾಜ್ಯ ಸರ್ಕಾರದ ಪರಿಸ್ಥಿತಿ ವರದಿಯನ್ನು ಕಳಿಸೋ ಹಾಗೂ ಇಲ್ಲ, ಕಳಿಸದೇ ಇರೋ ಹಾಗೂ ಇಲ್ಲ, ಅಥವಾ I P S ಅಧಿಕಾರಿಗಳ ಅಮಾನತನ್ನು ರದ್ದು ಮಾಡಿ ಕೆಲಸಕ್ಕೆ ಕರೆದುಕೊಳ್ಳದೆ ಬೇರೆ ಗತಿ ಇಲ್ಲ. ಅದೇನೇ ಮಾಡಿದರೂ ಕಪಾಳ ಮೋಕ್ಷ ಆಗೋದು ಮಾತ್ರ ಅವರನ್ನು ಅಮಾನತು ಮಾಡಿರೋ ನಮ್ಮ ರಾಜ್ಯದ ಹೆಮ್ಮೆಯನ್ನು ಕಾಯೋ ಮುಖ್ಯಮಂತ್ರಿ, ಥೋ ಸಾರಿ ಸಾರಿ ಹೆಮ್ಮೆಯ ಮುಖ್ಯಮಂತ್ರಿ ಅಂತ ಕೆಲವರು ಅಂದುಕೊಂಡಿರೋ siddaramaiah ಅವರಿಗೆ. ಆದರೂ ಎಲ್ಲರೂ ಸೇರಿಕೊಂಡು ಯಾಕೆ siddaramaiah ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೋ ನನಗೂ ಗೊತ್ತಿಲ್ಲ ರೀ. ಇದರ ಹಿಂದೆ ಯಾರೋ ಇರಬೇಕು. ಮೋಸ್ಟ್ಲಿ ಮುಂದೆ ಯಾರಾದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಿರೋರು ಏನಾದರೂ ಮಾಡಿಸಿದ್ದಾರಾ ನನಗೆ ಗೊತ್ತಿಲ್ಲಪ್ಪ. ಅದನ್ನು siddaramaiah ಅವರೇ ಹೇಳಬೇಕು. ಅದು ಯಾರು ಅನ್ನೋದನ್ನು ಮುಂದೊಂದು ದಿನ ನೋಡೋಣ ಬಿಡಿ. ಗೆಳೆಯರೆ, ಇಷ್ಟೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದ ಕಾರ್ಯಕ್ರಮ ಇತ್ತಲ್ಲ, ಆ ಕರ್ಮಕಾಂಡ. ಆ ಕರ್ಮಕಾಂಡದಲ್ಲಿ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ siddaramaiah ಅವರಿದ್ದ ಸ್ಟೇಜಿಂದಲೇ ಆಂಕರ್ ಒಬ್ಬರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿ ಅನ್ನೋದನ್ನು ಹೇಳಿದ್ರು. ಜೊತೆಗೆ I P S ಅಧಿಕಾರಿ ಸತ್ಯವತಿ ಕೂಡ ಇದನ್ನೇ ಹೇಳಿದ್ರು. ಇನ್ನೊಬ್ಬರು I A S ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಮೌಖಿಕವಾಗಿ ಆದೇಶವನ್ನು ಕೊಟ್ಟಿದ್ರು. ಇದಕ್ಕೆ ಬೇಕಾದ ದಾಖಲೆಗಳೆಲ್ಲ ಈಗಾಗಲೇ ಕೋರ್ಟ್ನಲ್ಲಿವೆ. ಅದನ್ನು ಎಲ್ಲ ಮಾಧ್ಯಮದವರು ಕೂಡ ತೋರಿಸಿದ್ರು. ನಾವು ಕೂಡ ಅದನ್ನು ಒಂದೆರಡು ಮೂರು ವಿಡಿಯೋದಲ್ಲಿ ತೋರಿಸಿದ್ವಿ. ಆಗ ಬಹಳಷ್ಟು ಜನರು ಕೇಳಿದ್ದು, ಅಲ್ಲ ರೀ siddaramaiah, I P S ಅಧಿಕಾರಿಗಳು ಮಾಡದ ತಪ್ಪಿಗೆ ಅವರನ್ನು ಅಮಾನತು ಮಾಡಿದ್ದೀರಾ, ಆದರೆ ತಪ್ಪನ್ನು ಮಾಡಿದ್ದವರು ನಿಮ್ಮ ಕೆಳಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಆದರೆ ಆ I A S ಅಧಿಕಾರಿಗಳ ವಿರುದ್ಧ ಯಾಕೆ ಕ್ರಮವನ್ನು ತಗೊಂಡಿಲ್ಲ, ಯಾಕೆ ಅವರ ತಲೆದಂಡ ಆಗಿಲ್ಲ ಅನ್ನೋದನ್ನು ಕೇಳಿದ್ರು. ಅವರ ವಿರುದ್ಧ ಯಾಕೆ ತನಿಖೆಯನ್ನು ಮಾಡ್ತಾ ಇಲ್ಲ ಅಂತ ಕೇಳಿದ್ರು. ಆದರೆ ಈಗ ಅದಕ್ಕೆ ಸಿ ಎಂ siddaramaiah ಮತ್ತು g parameshwara ಇಬ್ಬರು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಅಯ್ಯೋ, ಅವರು ಮಾತಾಡಿರೋದು, ಮೌಖಿಕವಾಗಿ ಆದೇಶವನ್ನು ಕೊಟ್ಟಿರೋದು ಕೇವಲ ವಿಧಾನಸೌಧದ ಕಾರ್ಯಕ್ರಮದಲ್ಲೇ, ವಿಧಾನಸೌಧದ ಕಾರ್ಯಕ್ರಮಕ್ಕೆ ಕಾಲ್ತುಳಿತ ಆಗಿರೋದು chinnaswamy stadium ಬಳಿ, ಅದಕ್ಕೆ ಅವರನ್ನು ಯಾಕ್ರಿ ತನಿಖೆ ಮಾಡಬೇಕು ಅನ್ನೋದನ್ನು ಕೇಳ್ತಾ ಇದ್ದಾರೆ. ಆದರೂ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪ ಆದರೂ ಇರಬೇಕು ಬಿಡಿ. ಅದು ಇವರಿಗೆಲ್ಲ ಇದೆ ಅಂತ ನನಗೇನು ಇವತ್ತಿನವರೆಗೂ ಅನಿಸಿಲ್ಲ. ಯಾಕಂದರೆ ಪೊಲೀಸರು ಕೊಟ್ಟಿರೋ ವರದಿ ಏನಿದೆ, ಆದರೂ ಮೌಖಿಕವಾಗಿ ಅದು ಹೇಗ್ರಿ ಒಬ್ಬ I A S ಅಧಿಕಾರಿ ಪೊಲೀಸರು ರಕ್ಷಣೆಯನ್ನು ಕೊಡೋದಕ್ಕೆ ಆಗಲ್ಲ ಅಂದರೂ ಕೂಡ ಆದೇಶವನ್ನು ಕೊಡ್ತಾರೆ. ಅನ್ನ ತಿನ್ನೋ ಬಾಯಲ್ಲಿ ಮಾತಾಡಿ ಅಂದರೆ ಅದ್ಯಾವ ಬಾಯಲ್ಲಿ ಮಾತಾಡ್ತಾರೋ ಗೊತ್ತಿಲ್ಲ.
ಇರಲಿ ಬಿಡಿ, ಅವರದ್ದೇ ಸರ್ಕಾರ, ಅವರದ್ದೇ ಅಧಿಕಾರ, ಅವರಿಗೆ ಇಷ್ಟ ಬಂದ ಹಾಗೆ ಮಾಡಿಕೊಂಡು ಹೋಗಲಿ. ಆದರೂ ಇದಕ್ಕೆಲ್ಲ ಕಾರಣ ಯಾರು ಅಂದರೆ ನಾವು ನೀವುಗಳೇ, ಅಂದರೆ ಮತದಾರ ಬಾಂಧವರು. ಹುಷಾರಾಗಿರಿ. ಇದರ ಮಧ್ಯೆ ಕಾಲ್ತುಳಿತಕ್ಕೆ ಕಾರಣ ಯಾರು ಅನ್ನೋದನ್ನು D K Shivakumar and team ಈಗ ಕಂಡು ಹಿಡ್ಕೊಂಡಿದೆಯಂತೆ. ಅದರಲ್ಲೂ ವಿಡಿಯೋ ಪರಿಶೀಲನೆ ಮಾಡಿ ವಿಧಾನಸೌಧದ ಮುಂದೆ ಮತ್ತೆ chinnaswamy stadium ಬಳಿ ಎರಡೂ ಕಡೆ ವಿಡಿಯೋಗಳನ್ನು ನೋಡಿ bjp ಗೂಂಡಗಳು ಅಲ್ಲಿ ಬಂದಿದ್ರು, ಅವರು ಬೇಕು ಅಂತ ತಳ್ಳಾಟವನ್ನು ಶುರು ಮಾಡಿದ್ದಾರೆ. ಅದರಿಂದ ಈ ಕಾಲು ತುಳಿತ ಆಯಿತು, ಅದರಿಂದಲೇ ಹನ್ನೊಂದು ಜನರ ಬಲಿಯಾಗಿದೆ. ಇದನ್ನು ವಿಧಾನಸೌಧದ ಮುಂದೆ ಮಾಡೋಕೆ bjp ಗೂಂಡಗಳು ಸ್ಕೆಚ್ ಹಾಕೊಂಡಿದ್ರು. ಅದೆಲ್ಲ ವಿಡಿಯೋದಲ್ಲಿ ನಮಗೆ ಕಾಣಿಸ್ತಾ ಇದೆ. ಅವರು ಬಂದಿದ್ದಾರೆ, ಅವರು chinnaswamy stadium ಬಳಿಗೆ ಹೋಗಿ ಅಲ್ಲಿ ತಳ್ಳಾಟವನ್ನು ಮಾಡಿದ್ದಾರೆ. ಅದರಿಂದ ಇಂತಹ ಕಾಲ್ತುಳಿತ ಆಯಿತು, ಇದರಿಂದ ಹನ್ನೊಂದು ಜನರ ಬಲಿಯಾಗಿದೆ. ಇದನ್ನು ವಿಧಾನಸೌಧದ ಮುಂದೆ ಮಾಡೋಕ್ಕೂ bjp ಗೂಂಡಗಳು ಬಂದಿದ್ರು ಅನ್ನೋದನ್ನು ಈಗ D K Shivakumar and team ಹೇಳ್ಕೊಳ್ತಾ ಇದೆ. ಹಾಗಾದ್ರೆ ಆ bjp ಗೂಂಡಗಳನ್ನು ಮೊದಲು ಅರೆಸ್ಟ್ ಮಾಡಬೇಕು. ಅವರೆಲ್ಲ ಡಿ ಕೆ ಅಂಡ್ ಟೀಮ್ಗೆ ಗೊತ್ತಿದ್ರೆ ಅರೆಸ್ಟ್ ಮಾಡಲೇಬೇಕು ತಾನೆ. ಈಗ dk shivakumar ಅವರಿಗೆ ವಿಡಿಯೋದಲ್ಲಿ ಅವರೆಲ್ಲ ಕಾಣಿಸಿದ್ದಾರೆ ಅಂದರೆ ಅವರೆಲ್ಲ dk shivakumar ಅವರಿಗೆ ಮುಖ ಪರಿಚಯ ಇರಲೇಬೇಕು. ಆದರೂ ಆ ಗೂಂಡಗಳು ಯಾರು, ಎಲ್ಲಿಂದ ಬಂದಿದ್ರು ಅನ್ನೋದನ್ನು ಇನ್ನೂ ಹೇಳ್ತಾ ಇಲ್ಲ. ಅವರನ್ನು ಅರೆಸ್ಟ್ ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳ್ತಾ ಇಲ್ಲ. ಆದರೂ ಹದಿಮೂರು ದಿನಗಳು ವಿಡಿಯೋ ನೋಡಿದ ಮೇಲೆ ಕಾಣಿಸಿದ್ದಾರೆ ಅಂದರೆ ಇದಕ್ಕೆ ಇರಬೇಕು. ಅವರದ್ದೇ congress ಪಕ್ಷದವರು ಇವರಿಗೆ ಸಿ ಡಿ ಶಿವ ಅಂತ ಹೆಸರಿಟ್ಟಿರೋದು. ಆದರೂ ಅದೇನು ಸಾಮಾನ್ಯ ಟ್ಯಾಲೆಂಟ್ ಅಲ್ಲ ರೀ. ಅದೇನೇ ಆದರೂ ಡಿ ಕೆ ಸಾಹೇಬ್ರೆ ಬೇಗ ಇದನ್ನು ತನಿಖೆ ಮಾಡಿಸಿ ಅನ್ನೋದನ್ನು ಮಾತ್ರ ನಾವು ಕೇಳ್ಕೊಳ್ತೀವಿ. ಇದು ಗೆಳೆಯರೆ ಕಾಲ್ತುಳಿತ ಕೇಸ್ನ ಒಂದಷ್ಟು ಅಪ್ಡೇಟ್ಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.